ಗಂಗೆ ಗಂಗೆ ಅಕ್ಕ, ಅವ್ವ ಸುಮಾರಾಗಿದ್ದದ ಈಗ ಜೀವಕ್ಕೆ? ಹಾಂ, ಪರವಾಗಿಲ್ಲ ಕಣಕ್ಕ, ಹೆಂಗೋ ಅಕ್ಕ. ಹ್ಞೂ, ನಿಜಕ್ಕೂ ನನಗೆ ನೀನೇನಾರು ಬಂದು ನೋಡ್ನಿಲ್ಲ ಚಿನ್ನ ನೀನು ಅಂದಿದ್ರೆ ಏನು ಗೊತ್ತಿ ನನಗೆ? ಹ್ಞೂ, ಏನಾರು ಆಗ್ಬಿಡೋದು ಕಣಕ್ಕ. ಅಯ್ಯೋ, ಸದ್ಯ ಏನೂ ಆಗ್ನಿವಲ್ಲ ಬಿಡವ, ಯತ್ನೆ ಮಾಡಬೇಡ, ಸುಮ್ಮನಿರು. ಹ್ಞೂ, ಏನು ಆಯ್ಕಿಲ್ಲ ನೋಡು, ಕಾವನ್ ಪದಾರ್ಥವ ಯಾವ್ದು ತಿನ್ಬೇಡ ನೀನು, ಆಯ್ತಾ? ಏನೋ ನನಗೆ ಗೊತ್ತಾಗ್ನಿಲ್ಲ ಅತ್ತೆ, ಅತ್ತೆಗಾರು ಗೊತ್ತಾಗ್ಬೇಕು ತಾನೆ. ಎಲ್ಲೋ ಅತ್ತೆ ಗೊತ್ತಾಗಿಲ್ಲ ಕೊಟ್ಟದೆ ನೋಡು. ಇನ್ಮೇಲೆ ಹೇಳ್ತೇನೆ ಕೇಳ್ಕೊ, ಕಾವನ್ ಪದಾರ್ಥ ಏನು ತಿನ್ಬೇಡ. ಬರೀ ಈಗ ಎರಡು ತಿಂಗಳು ಆಗಿರೋದು ನಿನ್ಗೆ ಅಷ್ಟೇಯಾ, ಹ್ಞೂ, ಜಾಸ್ತಿ ಆಗಿಲ್ಲ. ಆಮೇಲೆ ಸುಮ್ಮನೆ ಯಾಕೆ ಅನಾಹುತ ಮಾಡ್ಕೊಂಡಿಯೇ? ಸರಿ ಬಿಡಕ್ಕ, ಆಯ್ತು, ಹಂಗೆ ಮಾಡ್ತೀನಿ.
ಓ ಯಾಕವ ಮನೇಲಿ ಎಷ್ಟು ಮನೆ ಹಾಳು ಮಾಡ್ಬೇಕು ಅನ್ಕೊಂಡು ಇಲ್ಲಿ ಬಂದಿದ್ದಿ? ಯಾಕೆ ಅವಳಕ್ಕೆ ನೆಮ್ಮದಿಗಿದ್ದಾಳು ಅಂತ ಹಾಳು ಮಾಡಕ್ ಬಂದಿದೀಯಾ?
ಅತ್ತೆ ನಾನೇನತ್ತೆ ಮಾಡಿದೆ ಅತ್ತೆ, ಹೊಟ್ಟೆ ನೋವು ಬಂದು ಒದ್ದಾಡ್ತಿದ್ದೆ, ಆಗ ಅಕ್ಕನೇ ಕರ್ಕೊಬಂದು ಹಾಸ್ಪಿಟ್ಲ್ ಸೇರಿಸಿದ್ದು.
ಅವಳ ಹಕ್ಕ ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಮಾರ್ಕೆಟ್ ಮುಂಡೆ, ನಮ್ಮ ಮಾನ ಮರೋದಿನ ತೆಗೆದ್ಬಿಟ್ಟು ನನ್ನ ಮಗನಿಗೆ ಟೆನ್ಷನ್ ಕೊಟ್ಟು ಸಹಾಯ ಮಾಡ್ಬಿಟ್ಟು ಬಂದವಳೆ ಈಗ. ಒಣೆ ಎದ್ದಿ ಯಾವ ಮಕ ಬತ್ಕ ಬಂದಿದೀಯ ಗುರ್ಸಟಿ ನೀನು? ನಾಚಿಕೆ ಮಾನ ಮರೋದಿಲ್ಲ ನಿನಗೆ?
ಅಲ್ಲ ಕಣತೆ, ಗಂಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡ್ತಿದ್ಲು, ಅದಕ್ಕೆ ಕರ್ಕೊಬಂದೆ ಹಾಸ್ಪಿಟ್ಲಿಗೆ. ತಪ್ಪ ಅದಕ್ಕೆ ಕಂಗ್ ಬೋದಿರಿ ನೀವು?
ಏಯ್, ನನ್ನ ಸೊಸೆಯ ಕರ್ಕೊಂಡೋಗಕ್ಕೆ ನಾನು ಏನು ಸತ್ತೋಗಿಲ್ಲ ಕಣೆ, ಕರ್ಕೊಂಡೋಗಿ ತೋರ್ಸಕ್ ನಾನು ಇವನಿ ಕಣೆ ನಾನು. ನೀನು ಅವಳನ್ನ ಗುರ್ಸಟಿ ನೀನು? ಓಹೋ, ಹೆಂಗಾರು ಮಾಡಿ ಹತ್ತತ್ರಕ್ಕೆ ಬಂದು ಸೇರ್ಕೊಬಿಡೋದು ಅನ್ಕೊಬಿಟ್ಟಿದ್ದೀನಿ ನೇ. ನಿನ್ ಸಾಯ ಗಂಟ್ಲು ನೀನು ಯಾವುದೇ ಕಾರಣಕ್ಕೂ ನಾನು ಸೊಸೆ ಅಂತ ಒಪ್ಕೊಳಕಿಲ್ಲ ಕಣೆ. ಯಾಕೆ ನೆನೆ ಕರೆಯಕ್ಕೆ ಬಂದಿದ್ನಲ್ಲ ಅಂತವ, ಕರೆಯಕ್ಕೆ ಬಂದಿದ್ದು ಐನೂರು ಹೇಳಿದ ಕ ಹೊರ್ತು ನಿನ್ನ ಸೊಸೆ ಅಂತ ನಾನು ಒಪ್ಕೊಂಡು ಇಲ್ಲ, ಒಪ್ಕೊಳಕ್ಕೂ ಇಲ್ಲ. ನೀನು ಒಂಥರ ಕಾಂಗ್ರೆಸ್ ಕಾಂಗ್ರೆಸ್ ಗಿಡ್ದಂಗೆ ನೀನು ಒಂಚೂರ ಒಳಗೆ ಬಿಟ್ಕೊಂಡ್ರೆ ಅಷ್ಟು ಅಗ್ಲನು ಆವರ್ಸ್ಕೊಬಿಡ್ತೀಯ ನೀನು. ಲೋಪರ್ ಮುಂಡೆ ಎದ್ದೋಣೆ ಬಾಯಿ ಮುಚ್ಕೊಂಡು ಸರಿಯಾಗಿ ಇಳಿಸ್ಬಿಟ್ಟು ಮರುವದಿಯ.
ಅಲ್ಲ ಕಣತೆ, ಯಾಕತೆ ಹಿಂಗೆಲ್ಲ ಮಾತಾಡಿರಿ? ನಾನು ಏನು ಮಾಡ್ಬಾರ್ದು ಮಾಡ್ದೆ ಅಂತ ಹಿಂಗೆ ಮಾತಾಡ್ತೀರಲ್ಲ, ಸರಿಯಾ ನೀವು?
ಹಿಂಗೆ ಕಣೆ ನಾನು ಮಾತಾಡೋದು. ಏನೇ ಮಾಡ್ಕೊಂಡು ಏನು ಮಾಡ್ಕೊಂಡಿಯ ನೀನು? ನಿನ್ನ ಜನ್ಮಕ್ಕೆ ಬೆಂಕಿ ಕ ನ್ಯಾಯವಾಗಿ ಬುದ್ಧಿ ಕಲಿ ನೀನು.
ಅತ್ತೆ ಅಕ್ಕಂದು ಏನು ತಪ್ಪಿಲ್ಲ, ಮಾತಾಡ್ಬೇಡಿ ಬಿಡ್ರತೆ. ಕರ್ಕ ಬರ್ನಿಲ್ಲ ಅಂದಿದ್ರೆ ಏನಾರು ಹೆಚ್ಚು ಕಮ್ಮಿ ಆಗೋದು ಕಣತೆ. ಸದ್ಯಕ್ಕೆ ಸರಿ ಟೈಮ್ ಕರ್ಕ ಬಂದ್ರು ಹಾಸ್ಪಿಟ್ಲಿಗೆ.
ಏನು ಕರ್ಕ ಬಂದ್ರು? ಏನು ಕರ್ಕ ಬಂದ್ಲು? ಅವಳು ಕಾಯ್ತಾ ಇರ್ತಾಳೆ ಒಳಗೆ ಬಂದು ಸೇರ್ಕೊಳಕ್ಕೆ.
ಅತ್ತೆ ನಿಮ್ದು ಅಮ್ಮಯ್ಯ ಅಂತೀನಿ, ಸುಮ್ಮನೆ ಇಲ್ದೋದ್ ಮಾತಾಡಬೇಡಿ ನೋಡಿ. ನಿಮ್ಮ ದುಡ್ಡುಗಾಲಿ ನಿಮ್ಮ ಕಾಸುಗಾಲಿ ನಾನು ಆಸೆ ಮಾಡ್ತಾ ಇಲ್ಲ ನಾನು. ಏನೋ ನೊಳ್ಳಾಡ್ತಿದ್ಲಲ್ಲ ಅಂತ ಹಾಸ್ಪಿಟ್ಲ್ ಕರ್ಕೊಬಂದೆ ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ನಾನು ಏನಾರು ಬೇಕು ಅಂತ ಕೇಳಕ್ಕೆ ಬಂದಿದ್ದಾನ? ಕೂಲಿಯ ನಾಲಿಯ ಮಾಡ್ಕೊಂಡು ನಾವು ಜೀವನ ಮಾಡ್ತೇವೆ ತಾನೇ. ನನ್ನ ಮಗಳು ನಾನುವೇ ನಾವೇ ದುಡ್ಡಿನಿಂದ ಬಿದ್ದಿ ದುರಾಸೆಗೆ ನಮ್ಮ ಜೀವನವ ಯಾಕೆ ಕುಡ್ಸ್ಕೊಂಡು ಇವತ್ತು ಬೀದಿ ಬಂದು ನಿಂತೀವಿ. ನಮ್ಮ ಪರಿಸ್ಥಿತಿ ಸಾಯಂಗಿಲ್ಲ, ಬದುಕಂಗಿಲ್ಲ. ಅವೆಣ್ಣು ಒಂಚೂರು ಬಸ್ರಿ ಆಗ್ಲಿಲ್ಲ ಅಂದಿದ್ರೆ ಯಾವತ್ತೂ ನಾವು ಒಳೆಯ ಬಾವಿ ನೋಡ್ಕೊಬಿಡವು. ನಾವು ಇರೋಕ್ಕೂ ಇಲ್ಲ ನಾವು ಜಾಸ್ತಿ ದಿವಸ. ಅದೊಂದು ಮಗ ಒಂದು ಆದ್ಮೇಲೆ ಅನಾಥಾಶ್ರಮಕ್ಕೆ ಮಗಿನ ಬಿಟ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದಂತಾನೆ ತೀರ್ಮಾನ ಮಾಡ್ಕೊಂಡಿರೋದು. ಯಾವ ಜನ್ಮ ಮಡಿಕೊಂಡು ನಾವು ಭೂಮಿ ಮೇಲೆ ಇರವ ಹೇಳಿ? ದೇವ್ರಣೆಗೂ ಬದುಕಕ್ಕೆ ಯಾವ ಆಸೆನೂ ಇಲ್ಲ ನಮಗೆ, ಯಾವ ಆಸೆನೂ ಉಳ್ದಿಲ್ಲ. ಸುಮ್ಮನೆ ಇದ್ಬಿಡಿ ನೀವು.
ಏನು ಸುಮ್ಮನಿದ್ದಾರನೆ ಸಾಯೋಗ್ನ ಈಗಲೇ ಕರ್ಕೊಂಡೋಣ ನಿನ್ನ ಮಗಳನ್ನ. ಯಾರು ಯಾರು ಸಾಕಾರ ನಿನ್ನ ಮಗಿನ? ನಿನ್ನ ಮಗಳು ಮಗಿನ ಯಾರು ಸಾಕಾರು? ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ಹೋಗ್ರಣ ಈಗಲೇ ಸಾಯಿರ್ನೆ. ಅದ್ನ್ಯಾಕಣೆ ಕರ್ಮದಿಂದ ಎತ್ತಿ ಬರ್ಬರ್ ಕರ್ಮ ಬರ್ಸ್ಕೊಂಡಿರಿ. ಸಾಯೋಗ್ನ ಈಗಲೇ ಕರ್ಕೊಂಡೋಗಿ ನಿನ್ನ ಮಗಳನ್ನ ಒಳೆಯೋ ಬಾವೆ ಮುಳುಗೋಣೆ ಇರ್ಬೇಕು ನೀನು ದರೆ ಮೇಲೆ. ಥೂ, ನಿಮ್ಮ ಬಾಳಕ್ ಬೆಂಕಿ ಇಕ್ಕ.
ನಿಮ್ದೊಂದು ಬಾಳ ನಿಮ್ಮದು ಇರಬಾರ್ದು ಕಂಡ್ರೆ ನಿಮ್ಮ ಮತ್ತೆರು ಹೋಗಿ ಸಾಯರಣೆ. ನನ್ನ ಮಗನಿಗೆ ಇಲ್ದವ್ ಟೆನ್ಷನ್ ಕೊಟ್ಟು ನನ್ನ ಮಗನ ಸಾಯ್ದಂಗೆ ಸಾಯಂಗ್ ಮಾಡ್ಬಿಟ್ಟು ಈಗ ನಾಟಕ ಆಡ್ಕೊಂಡು ಒಳಗೆ ಬಂದು ಸೇರ್ಕೋಬೇಕು ಅಂತ ಮಾಡ್ಕೊಂಡು ಕೂತಿದ್ದೀರ್ನೆ. ನಿಮ್ಮ ಬುದ್ಧಿಗಳೇ ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರ್ನೆ ಕಳ್ಮುಂಡ್ಯಾರ. ಅವನು ಮಗಳು ನಾಟಕ ಆಡ್ತೀರ್ನೆ ನಾಟಕವೇ. ಅವ್ನು ಯಾವನೋ ಎಮ್ ಡಿ ಸರ್ ಅನ್ಕೊ ಹೋಗಿದಾರೆ, ಹೋಗಿವ್ನಿ ಅಲ್ಲಿಗೆ. ಈಗ ಯಾಕೆ ಬಂದಿದ್ದಿ? ಯಾವತ್ತು ನೀನು ಅವನ್ನ ಕಟ್ಕೊಂಡಿದ್ದೀಯೋ ಅವತ್ತಿಗೆ ಮುಗ್ದೋಯ್ತು ಕಣೆ. ಏನು ಅಧಿಕಾರ ಇದ್ದದ ನಿನ್ಗೆ ಇಲ್ಲಿ?
ನೀವು ಏನಾರು ಬೈಕಲ್ರತ್ತೆ. ನಾನು ನೋಡಿ ಇಷ್ಟು ದಿನ ನಾನು ಮಾಡಿರೋ ತಪ್ಪಿಗೆ ನಾನು ಪಶ್ಚಾತ್ತಾಪ ಪಡ್ತಾ ಕುಂತೀವಿ. ಸುಮ್ಮನೆ ಚುಚ್ಚಿ ಚುಚ್ಚಿ ಮಾತಾಡಬೇಡಿ ನೀವು. ನನಗೆ ಯಾವುದೇ ಥರದಲ್ಲೂ ನಿಮ್ಮ ಆಸ್ತಿಯೋ ನಿಮ್ಮ ಬದುಕೋ ನಿಮ್ಮ ಬಾಳ ನನಗೆ ಯಾವುದು ಬೇಡ. ಯಾವುದು ನನ್ನ ಆಸೆನೂ ಇಟ್ಕೊಳ್ಳಿಲ್ಲ, ನನಗೆ ಬೇಡಕ್ಕೂ ಬೇಡ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲಿಗೆ ಬಿಡ್ತೀವಿ, ಯಾವ ಬದುಕೋ ಆಸೆನೂ ಇಲ್ಲ. ಸುಮ್ಮನೆ ಚುಚ್ಚಿ ಚುಚ್ಚಿ ಮಾತಾಡಬೇಡಿ ನೀವು.
ಏಯ್ ಜಾಸ್ತಿ ಮಾತಾಡ, ಓಣೆ ಕರ್ದಿ ಕರ್ದೋಣೆಗೆ ಲೋಪರ್ ಮಾಡೆ ನೀನು. ನೀನು ನೋಡೆ ಅವಳು ಸತ್ ಸತ್ರು ಸಾಯಳು, ನೀನು ಯಾಕೆ ಕರ್ಕೊ ಬಂದೆ ನೀನು?
ಇದೇನತ್ತೆ ಹಿಂಗಂತೀರಿ? ಒಬ್ರು ಸಾಯದ್ನ ನೋಡ್ಕೊಂಡಿರಕ್ಕದ.
ಅಯ್ಯೋ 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 ಏನೋ ಇದ್ದಕ್ಕಿದ್ದಂಗೆ ಇಷ್ಟೊಂದು ಒಳ್ಳೆಯರಾಗ್ಬಿಟ್ಟಿದ್ದೀರಿ. ಹ್ಞೂ ಹ್ಞೂ ಅವನು ಮಗಳು ಅದು ಯಾವ ನಾಡ ನಾವು ನಾವು ನವರಂಗಿ ಆಟಗಳು ಆಡಿರೋ ಕಾಣೆ. ನಿಮ್ಮಂತ ನವರಂಗಿ ಆಟಗಳ ನಮ್ಗೆ ಆಡಕ್ಕೆ ಬರಕಿಲ್ಲ ನಮಗೆ. ಮರುವಾದಿದೆ ಹೇಳ್ತಾನೆ, ಇಲ್ಲಿಂದ ಹೊಂಟೋಗ್ಬಿಟ್ರೆ ಸರಿ ನೀವು, ಇಲ್ಲ ಅಂದ್ರೆ ಮಾತ್ರವೇ ಉಗ್ಗುಗ್ದು ಕಳಿಸ್ಬಿಡ್ತೀನಿ.
ಸರಿ ಬಿಡಿ ಆಯ್ತು. ಗಂಗೆ ಹುಷಾರಾಗಿತ್ತು ನೋಡ್ಕೊಂಡು ಡಿಸ್ಚಾರ್ಜ್ ಮಾಡ್ಸ್ಕೊ ಬನ್ನಿ.
ನಡೀಣೆ ನಡೀಣೆ, ನೀನು ನಿನ್ನ ಕೈಲಿ ಎಲ್ಸ್ಕೋಬೇಕಾಗಿಲ್ಲ ಕತೆ. ಬಾಯಿ ಮುಚ್ಕೊಂಡು ನಡೀಣೆ ನೀನು ಲೋಪರ್ ಮುಂಡೆ. ಇನ್ನೊಂದ್ಸತಿ ನನ್ನ ಶ್ವಾಸ ಸುದ್ದಿ ನಮ್ಮ ಸುದ್ದಿ ನಮ್ಮ ಮನೆ ಒಳಗೆ ಕಾಲು ಮುಡುಗಿದ್ರೆ ಕಾಲು ಕತ್ತರಿಸ್ಬಿಡ್ತೀವಿ ಲೋಪರ್ ಮುಂಡೆರ. ಫೂ, ನಿಮ್ದೊಂದು ಬಾಳ್ನೆ ಮಕ್ಕ ಹೊತ್ಕೊಂಡು ಬಂದಿದ್ದೀರಲ್ಲ ನೀವು ಊರಿಗೆ. ಯಾರೇ ಬೇರೆಯವ್ರು ಮಾನವಾಗಿರೋರಾಗಿದ್ರೆ ನಿಜಕ್ಕೂ ಬತ್ತಿದ್ರನೆ ಕಿತ್ತೋದ್ ಗುರ್ಸಟ್ಟಿರ ಲೋಪರ್ ಮುಂಡ್ಯಾರ. ಇಳಿಸ್ಬಿಡ್ತೀನಿ ಸರಿಯಾಗಿ ಗುರ್ಸಟ್ಟಿರ ನಿಮಗೆ. ಹೆಂಗೆ ಇಳಿಸ್ತೀನಿ ಗೊತ್ತಾ ಲೋಪರ್ ಮುಂಡ್ಯಾರ ನಿಮ್ಮನ್ನ? ಮಳ್ಳಿ ಮಳ್ಳಿರು ನಳ್ಳ ಆಡ್ತಾಳೆ ಏನ್ ಕಂಡು ಮಳ್ಳಿ ಹೆಂಗೆ ಮಾಡದೆ ನಾನು ಮಾಡ್ಬಿಟ್ಟು ನನ್ನ ಮಗ ಸಾಯಂಗ್ ಮಾಡ್ಬಿಟ್ಟು ಈಗ ಹೆಂಗಾರು ಮಾಡಿ ನಾಟಕ ಮಾಡಿ ಒಳಗೆ ಸೇರ್ಕೋಬೇಕು ಅಂತ ಮಾಡಿದ್ದೀನಿ ನೀನು. ನಿನ್ನ ನಾಟಕಗಳೆಲ್ಲ ನಂತ ನಡೀಕಿಲ್ಲ ತಿಳ್ಕೊಬಿಡು ಅಮ್ಮಣಿ. ನಿನ್ನ ನಾಟಕ ಗಿಟ್ಕಗಳು ಈ ಸಾವಿತ್ರ ಕುಂತ ನಡೀಕಿಲ್ಲ, ಹುಷಾರು. ಸರಿಯಾಗಿ ಇಳಿಸಾಕ್ಬಿಡ್ತೀನಿ ಮರುವದಿಯ.
ಆಯ್ತು ಬಿಡ್ರತೆ, ಒಯ್ತೀನಿ. ಗಂಗೆ ಬರ್ತೀನಿ ಕಣವ.
ಅವಳಿಗೆನ್ನೆ ಹೇಳೋದು? ಏನಿಲ್ಲ ಮಾತಾಡು, ಅವಳು ಕುಟೆ ನಿನ್ ಮಾತು.
ಸರಿ ಅಕ್ಕ ಆಯ್ತು ಹೋಗಿ. ಸರಿ ಕಣವ ಆಯ್ತು, ಹುಷಾರು ಬಾ ಹುಷಾರಾಗಿ.
ಅಲಕಲೆ ಗಂಗೆ, ಒಂದು ಫೋನ್ ಮಾಡಿಲ್ಲ ನೀನು? ನಮಗೆ ಫೋನ್ ಮಾಡಕತ್ತಿತ್ತಿಲ್ವಾ? ಬಂದು ಕರ್ಕ ಬತ್ತಿತ್ತಿಲ್ವಾ? ಈ ಗುರ್ಸಟ್ಟಿ ಕೈಲೇ ಬರ್ಬೇಕಾಗಿತ್ತ ನೀನು? ಈ ಗುರ್ಸಟ್ಟಿ ಜೊತೆ ಲೋಪರ್ ಮುಂಡೆ ಜೊತೆ ಎಷ್ಟೆಲ್ಲ ಮಾಡಾಳೆ ಏನು ಮಾಡಾಳೆ ಅನ್ನೋದನ್ನ ಹೊಸಿನಾರೇ ನೀನು ಮನ್ಸಲ್ಲಿ ಮಡಿಕೊಂಡು ಯತ್ನೆ ಮಾಡ್ಬೇಕು ಕಣವ. ಏನು ಹಿಂಗಾಡ್ತಾ ಇದೀ ನೀನು?
ಅತ್ತೆ ಯಾಕ್ರತೆ ಹಿಂಗೆಲ್ಲ ಮಾತಾಡಿರಿ ನೀವು? ನಾನು ಏನತ್ತೆ ಮಾಡಿದೆ ನೋಡಿ? ಅವತ್ತು ಇದ್ದು ಈಗ ಇವತ್ತು ನನಗೆ ನಿಜವಾಗ್ಲೂ ಬದುಕ್ತಿತ್ತಿಲ್ಲ ಕಣತ್ತೆ. ಇಲ್ಲ ಮಗಿಗೇನಾರ ಆಗೋದು, ಇಲ್ಲ ನನಗೇನಾರ ಆಗೋದು. ನಾನು ಕರೆಯೋಕ್ಕೂ ಹೋಗಿತ್ತಿಲ್ಲ. ಚಿನ್ನು ಸಂಪ್ಲಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂಡು ನಾನು ಅಳ್ಳಾಡೋದು ನೋಡಿ ಓಡ್ ಬಂದು ಕರ್ಕ ಬಂದ್ಲು. ಏನೋ ಒಂದು ಒಳ್ಳೇದಾಗ್ಲಿ ಅಂತ ತಾನೇ ಅವ್ರು ಮಾಡಿರೋದು. ಏನು ಕೆಟ್ಟದ್ ಮಾಡಿದಾರ? ಕೆಟ್ಟದ್ ಮಾಡಿದಾರೆ ಹೇಳಿ? ನಮ್ಮ ಒಳ್ಳೇದಕ್ಕೆ ತಾನೇ.
ಒಳ್ಳೇದ ಯಾಕೆ ನಾನು ಫೋನ್ ಮಾಡಿವೆ ನೀನು?
ಅಯ್ಯೋ ಮಧ್ಯೆ ಮನೆ ಕುಂತ್ಕೊಂಡಿದ್ನ, ಅಷ್ಟೊತ್ತಿಗೆ ಹೊಟ್ಟೆ ನೋವು ಬಂತು ನನಗೆ. ಆ ರೂಮ್ ಒಳಗೆ ಎದ್ದೋಗಕ್ಕೆ ಆಗ್ಲಿಲ್ಲ ನನಗೆ, ಅಷ್ಟು ಮಟ್ಕ ಆಯ್ತು.
ಓಹೋ ಆಗ್ಬಿಟ್ಟದೆ ನೋಡು. ಇವಳನ್ನ ಎಲ್ಲಿ ಮಡ್ಬೇಕು ಅಲ್ಲಿ ಮಡಗಿದ್ರೆ ಉದ್ಧಾರ ಐತಿ, ಇಲ್ಲ ಅಂದ್ರೆ ಅವಳು ಹೆಂಗೆ ಅದ್ಗಡ್ಸ್ಬೇಕು ಅಂತ ಅವಳಿಗೆಲ್ಲ ಚೆನ್ನಾಗಿ ಗೊತ್ತು. ಅದ್ಗಡಿಸ್ತಾಳೆ ಕಂಡಿದೀಯ ನೀನು?
ಅಯ್ಯೋ ಬಿಡ್ರತೆ, ಏನೋ ಇವತ್ತು ಅವಳು ಬಂದಿದ್ದಕ್ಕೆ ಸರಿ ಆಯ್ತು. ಅಲ್ಲ ಕಣ್ರತೆ, ಪರಂಗಿ ಹಣ್ಣು ತಿನ್ಬೇಡ್ದಂತೆಲ್ಲ ಬಸ್ರಿರು, ನೀವೇ ಕುದಿ ಕುದಿ ಕೊಟ್ರಿ. ಆಮೇಲಿಂದ ಮೂಲಂಗಿ ಕೊಟ್ರಿ. ಮೂಲಂಗಿ ತಂದು ಕೊಟ್ಬಿಟ್ರು ರಾತ್ರಿ ಜಜ್ಜು ಮೂಲಂಗಿ ಸಾರು ಮಾಡು ಅಂದ್ರಿ. ಒತ್ತಾರೆ ಅದೆಂತದ ಮೂಲಂಗಿ ಸಾರನೆ ಮಾಡಿ ಅಂದ್ರಿ. ಈಟಾದ್ರೆ ಆ ಬಸನ್ನಂಗ ಅದದಂತಲ್ಲ.
ಅವನ ಸೌತಿ ಮಗಳೇ ಕೊಟ್ಲು ಚಾಡಿ ಕೊಟ್ಲ ಗುರ್ಸಟಿ. ನೋಡ್ದ ಹೆಂಗ್ ಟ್ರೈನಿಂಗ್ ಕೊಟ್ಟಾಳ ನಿಮ್ಗೆ ಅಂತ ಅವ್ನ ಗಳಿಗೆ ಅರ್ಧ ಗಂಟೆಗೆ. ನನಗೆ ಗೊತ್ತಿಲ್ವಾ ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತ? ಪರಂಗಿ ಏನ ಕುಯ್ದು ಕೊಟ್ಟೆ ತಿನ್ನು ಅಂತ ಹೇಳ್ದ ನಾನು. ಹಾ, ಕೂದಿ ಪಾಲಕ್ ಮಡಗಿದೆ ತಿನ್ನು ಅಂತ ಹೇಳ್ದ ಹೇಳು.
ಇನ್ನು ಅಂತ ಅಂದ್ರಲ್ಲತ್ತೆ ನೀವೇ.
ಅನ್ನಕ್ ಬಂದಿದ್ನ ಹೂವ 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 ತಾಯ್ದಿರ ಹೋಗತ್ತಾಗೆ. ನಾನೇನು ಸಾಯ್ಲಿ ನಿನ್ನ ಮಗ ಅಂತ ಕಾಯ್ತಾ ಕುಂತಿದ್ದಾನ. ಇದೊಳೆ ಸರಿ ಆಯ್ತಪ್ಪ, ನಿಂದೊಳೆ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಲೆ ನೀನುವೇ, ಪರವಾಗಿಲ್ಲ. ಅದೇನೋ ಅಂತಿದ್ರಂತೆ, ಹಂಗೆ ಹೇಳ್ತಾ ಕೂತಾಳೆ. ನಾನು ಹಂಗಾರೆ ಮಗ ಸತ್ತೋಗ್ಬಿಡ್ಲಿ ಅಂದ್ಬಿಟ್ಟು ತಂದು ಕೊಟ್ಟಿದ್ನಾ? ಹಾ, ನೀನು ಸರಿ.
ನನಗೆ ಅನ್ನಿಲ್ಲ ಕಣತ್ತೆ, ನಿಮ್ಗೇನು ಗೊತ್ತಾಗ್ನಿವ ಅಂತ ಕೇಳಿದೆ ಅಷ್ಟೇ. ಅದಕ್ಕೆ ಹಿಂಗೆ ಮಾತಾಡಿರಿ ನೀವು, ಬರೀ ಬೇಜಾರನೆ ಮಾಡ್ತೀರಲ್ಲ.
ಅದೇ ಮೊದಲು ಹೇಳಕ್ಕಿಲ್ವಾ, ಬೈತಾರೆ ಹೇಳೋರು ಬದುಕಕ್ಕೆ, ನಗ್ತಾ ಹೇಳೋರು ಕೆಡಕ್ಕೆ ಅಂತ. ನಿಮ್ಗೆ ಎಲ್ಲಿ ನಮ್ಮ ಮತ್ತೆ ಇತ್ವಾದದು, ನಿಮಗೆ ಕಂಡವ್ರ ಮತ್ತೆ ಇತ್ವಾಗದಕ್ಕನ್ನ ಜಾಸ್ತಿ ಮಾತಾಡ್ಬೇಡ. ಮರುವದಿಂದ ಇವ್ರ ಸವಾಸಗಳು ಬಿಟ್ಬಿಟ್ಟು ಲಕ್ಷಣವಾಗಿ ಇರೋದ್ ಕಲಿ ನೀನು. ಜಾಸ್ತಿ ಮಾತು ಕಿತ್ತಾಬೇಡ ನೀನು. ನಾನೇನು ನೀನು ಕೆಟ್ಟದಾಗ್ಲಿ ಅಂತ ಬಯಸ್ತಿಲ್ಲ ನಾನು, ಆಯ್ತಾ? ನಾನು ನಿನಗೆ ಒಳ್ಳೇದಾಗ್ಲಿ ಅಂತಾನೆ ಬಯಸ್ತಿರೋದು ನಾನು. ನೀನು ನೀನು ಆಡೋದು ಕತೆ ಬುದ್ಧಿಗಳನ್ನುವೆ. ನಿನ್ನ ನನ್ನ ಮಗ ಏನು ಎಡಂತದಲ್ಲಿ ಕೈ ಕೊಟ್ಟೋದ್ರೆ ಏನು ಪುಕ್ಸಟೆಯ ಹಂಗೆ ಹೋಗಿಲ್ಲ. ಕೈಗೆ ಐವತ್ತು ಲಕ್ಷ ದುಡ್ಡು ಬರಂಗೆ ಮಾಡೋ ನಿನ್ನ ಹೆಸ್ರಿಗೆ. ನನ್ನ ಮಗ ಏನು ಹಂಗೆ ಆತಂತ್ರ ಮಾಡ್ಬಿಟ್ಟು ಕೈ ಕೊಟ್ಟು ಹೋಗಿಲ್ಲ ನಿನಗೆ. ನಿನಗೇನು ಯಾವ ಸಹಾಯನೂ ಬೇಕಾಗಿಲ್ಲ, ಅಚ್ಚುಕಟ್ಟಾಗಿರೋದು ಕಲಿ. ಅವ್ರನ್ನ ಕಟ್ಕೊಂಡು ನಿನ್ಗೇನು ಅವ್ರ ಕುಟೇನು ಅಂಟಿಸ್ತಾರ ನಿನಗೆ?
ಏನು ಬರೀ ದುಡ್ಡೇ ಮುಖ್ಯವತ್ತೆ? ಇವತ್ತು ಅವ್ರಿಬ್ರು ಬರ್ನಿಲ್ಲ ಅಂದಿದ್ರೆ ನಾನು ಸತ್ತೋಗ್ಬೇಕಾಗಿತ್ತು ಗೊತ್ತಾ?
ಅಯ್ಯೋ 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 ಅಯ್ಯೋ, ಉಳಿಸ್ಬಿಟ್ರಲ್ಲವ, ಉಳಿಸ್ಬಿಟ್ರು ನಿನ್ನ, ಉಳಿಸ್ಬಿಟ್ರು ಮನಾಳಿರು. ಆ ಮನಾಳಿರ್ ಮಾತು ಕಟ್ಕೊಂಡು ನಿಂತ್ಕರ ನೀನು. ನಿಜ ಹೇಳ್ತೀನಿ ಕೇಳ್ಕೊದಂಗೆ ಹಾಳು ಗೆಡ್ಬಿಡ್ತಾರೆ ನಿನ್ನ. ಹುಷಾರು ತಿಳ್ಕೊ, ನನ್ನ ಮಾತು ಕೇಳು, ಅವ್ರ ಸವಾಸಕ್ಕೆ ಹೋಗ್ಬೇಡ ನೀನು. ಮರುವಾದಿಂದ ಹೆಂಗಿರ್ಬೇಕು ಹಂಗಿರೋದ್ ಕಲಿ, ಇವತ್ತಿಗೆ ಕೊನೆ.
ಯಾರನ್ನೇ ಅಲ್ಲಿಕನಂತೆ ನಮ್ಗೆ ಸಹಾಯ ಮಾಡಿದವ್ರು ನಾವು ನೆನ್ಸ್ಕೋಬೇಕು, ಶತ್ರುಗಳಾದ್ರೂ. ಹೆಂಗೋ ಇವತ್ತು ಅವ್ರು ಕರ್ಕೊಬಂದು ನನ್ನ ಜೀವ ಉಳ್ಸವ್ರೆ. ಆ ನೀಯತ ನಾನು ಮರೆಯೋಕ್ಕಾದದ? ಸರಿ ಬಿಡಿ ಆಯಿತು, ಮಾತಾಡಬೇಡಿ ಅಂದ್ರೆ ಮಾತಾಡೋಕ್ಕಿಲ್ಲ ಅಷ್ಟೇ.
ಮಾತಾಡಕ್ ಕೂಡ್ದು ನೀನು ಅಷ್ಟೇ, ಇನ್ನೇನು ಇಲ್ಲ.
ಸರಿ ಬಿಡಿ ಆಯಿತು, ಮಾತಾಡೋಕ್ಕಿಲ್ಲ ಬಿಟ್ರತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.